ಎಲ್ಲ ಚಿಕ್ಕೋಡಿ ಮಿಕ್ಸ್ ಆಗಿರ್ಲಿ ಇದ್ರೊಳಗೆ ಏನು?
ಅಣ್ಣ ಹಿಂದೆ
ಸರ್ ಏನು ಖುಷಿ ಸುದ್ದಿ ಸಿಗುತ್ತಾ ಸರ್ ಗೋಕಾಕ್ ಮತ್ತೆ ಚಿಕ್ಕೋಡಿ ಅವ್ರಿಗೆ
ಏನು ಇವತ್ತು ಕೇಳ್ತೀರ ಎಲ್ಲರೂ ಡಿಪಾರ್ಟ್ಮೆಂಟ್ ನೋಡೋದು
ಏ ಮೊಬೈಲ್ ಮೊಬೈಲ್ ಕೇಬಲ್ ಬರತ್ತಣ್ಣ ನಿಂದ ಉಲ್ಟಾ ಹಾಕಿರಲ್ಲ
ಏ ಅಣ್ಣ ನೀ ಸ್ವಲ್ಪ ಹಿಂದೆ ಹೋಗ್ಬೇಕಣ್ಣ ನಾನು ಮನೆ ಮುಂದೆ ಇಟ್ಟಿಪ್ಪ ನೀನು ನೀನು ನೋಡಿ ಅಂದ್ರೆ
ಓಕೆರಾ ಹಾಂ ಹೇಳ್ರಿ.
ಖುಷಿ ಸುದ್ದಿ ಸಿಗುತ್ತಾ ಸರ್ ಚಿಕ್ಕೋಡಿ ಹಾಗೂ ಗೋಕಾಕ್ ಜನರಿಗೆ?
ಅರ್ಧ ನಿಂದ
ಇಲ್ಲ ನಾವು ನಮ್ಮ ಸರ್ಕಾರ ಬಂದ ಮೇಲಿಂದ ನಾವು ಒತ್ತಡ ಹೇಳ್ತಾ ಇದೀವಿ ಎಲ್ಲರೂ. ಸೊ ಈಗ ಸರ್ಕಾರ ಅಂತಿಮವಾಗಿ ನಿರ್ಧಾರ ಮಾಡಬೇಕು ಶಾಸಕರಲ್ಲಿ
ಇರಲಿ ಇರಲಿ ಏ ಅಣ್ಣ ನಿನ್ನ ಕ್ಯಾಮ್ರಾ ಲೋಗೋ ಇದು ಬರತೈತಿ ತೆಗಿ
ಇದೇ ಬರ ಆಯ್ತ್ರಿ ನಿಮ್ದು ಯಾಕೋ
ಮಾಡ್ಬೇಕಂತ ಅಭಿಪ್ರಾಯ ಇದೆ.
ತೆಗಿಯಣ
ಇವತ್ತು ಕೂಡ ಗೋಕಾಕ ಜಿಲ್ಲಾ ನಿಯೋಗದವ್ರು ಬರ್ತಾ ಇದ್ದಾರೆ. ಇದಂದ್ರೆ ಮೊನ್ನೆ ಸಿ ಎಂ ಬೆಂಗಳೂರಾಗ ಹೇಳಿದ್ರೆ ಎಲ್ಲ ಶಾಸಕರು ಒಂದ್ಸಾರಿ ಕರೆದು ನಾ ಸಭೆ ಮಾಡ್ತೀವಿ ಅಂತ. ಆ, ಬಹುಶಃ ಈ ಅಧಿವೇಶನದಲ್ಲಿ ಕರೆದು ಮಾತಾಡ್ತಾರೆ. ಮಾತಾಡಿದಾಗ ಏನು ಔಟ್ಕಮ್ ಬರ್ತದೆ ನೋಡೋಣ.
ಸರ್ ಈಗ ಪ್ರಮುಖವಾಗಿ ಅಧಿಕಾರ ಹಂಚಿಕೆ ಬಗ್ಗೆ ಯಾರೂ ಕೂಡ ಮಾತಾಡಬಾರ್ದು ಅಂತೇಳಿ ಹೈಕಮಾಂಡ್ ಹೇಳಿರುವಂಥದ್ದು ಸರ್ ಅದರ ಹೊರತಾಗಿಯೂ ಯತೀಂದ್ರ ಯತೀಂದ್ರ ಅವರು ಮಾತಾಡಿ ನಮ್ಮ ತಂದೆಯವರೇ ಸಿ ಎಂ ಆಗಿ ಮುಂದುವರಿತಾರೆ ಅಂತ ಹೇಳಿರುವಂಥದ್ದು ಸರ್.
ಓಕೆ.
ಅದಕ್ಕೆ ಸಾಕಷ್ಟು ಶಾಸಕರು ಏನು ಡಿ ಕೆ ಪರವಾಗಿರುವಂಥ ಶಾಸಕರು ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್. ನಮಗೆ ನೋಟಿಸ್ ಕೊಟ್ಟಿದ್ದಾರೆ, ಇವ್ರಿಗೂ ನೋಟಿಸ್ ಕೊಡ್ತಾರ ಅನ್ನೋ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಅಲ್ಲಿ ಯಾರು ನೋಟಿಸ್ ಕೊಡೋದು ಪ್ರಶ್ನೆ ಇಲ್ಲ. ಈಗ ಅದು ಮುಗಿದೋದ ಅಧ್ಯಾಯ. ಈಗ ಯಾರೇ ಏನೋ ಮಾತಾಡೋ ಅದು ಮ್ಯಾಟ್ರು ಸೀಸ್ ಆಗಿದಿಲ್ಲ, ಹಂಗದು ಸೀಸ್ ಆಗಿದೆ.
ಹ್ಞೂ ಸರ್
ಈಗ ಅದು ಹೈಕಮಾಂಡ್ ಅಂಗಳದಲ್ಲಿ ಇದೆ ಅದು ಹ್ಞೂ ನಾವು ಯಾರು ಮಾತಾಡೋರು ಕೂಡ ಅದಕ್ಕೆ ಅಂತ ಅದಕ್ಕೆ ಯಾವುದು ಮಹತ್ವ ಇಲ್ಲ ಅದು.
ಅಲ್ಲ ಮುಗಿದ ಮುಗಿದು ಹೋದ ಅಧ್ಯಾಯದ ಪೇಜನ್ನ ಪುನಃ ತಿರುವಿ ಹಾಕಿದ್ದಾರೆ ಯತೀಂದ್ರ ಅವರು.
ಜನವರಿ ನಂತರ ಹ್ಞೂ
ಅದು ಮತ್ತಷ್ಟು ಚರ್ಚೆಗಾಡ
ಅದೇ ಹೇಳ್ದ ಅದಕ್ಕೆ ಇಲ್ಲಿ ನಾವು ಯಾರು ಮಾತಾಡೋ ಅದಕ್ಕೆ ಅಂತ ಮಹತ್ವ ಇಲ್ಲ. ಅದು ಅಂತಿಮ ನಿರ್ಮಾಣ ಡೆಲ್ಲಿಯಲ್ಲಿ
ಸರ್, ಇವತ್ತೊಂದು ನಾಲ್ಕೈದು ಜನ ಶಾಸಕರು ಜನವರಿ ನಂತರ ಸಿ ಎಂ ಬದಲಾವಣೆ ಆಗ್ತಾರೆ ಅಂತ ಮತ್ತು ಹೇಳಿಕೆ ನೀಡಿರುವಂಥದ್ದು
ಇಲ್ಲ ಇಲ್ಲ ಅದನ್ನ ಹೇಳೋಕ್ಕಾಗೋಲ್ಲ. ಈಗ ಹೇಳುವಂಥದ್ದು ಈಗ ಆ ಥರ ಆ ಥರ ಅವಶ್ಯಕತೆ ಕೂಡ ಇಲ್ಲ ಈಗ.
ಸರ್, ತಾವು ಡಿ ಕೆ she ಅವ್ರ ಜೊತೆಗೆ ಚರ್ಚೆ ಮಾಡಿದ್ರಿ ಸರ್, ರಹಸ್ಯವಾಗಿ ಸಭೆ ಮಾಡಿದ್ರಿ. ಏನು
ರಷ್ಯಾ ಇಲ್ಲ, ರಷ್ಯಾ ಎಲ್ಲ ಓಪನ್ ಮಾಡಿ ರಶ್ ಮಾಡೋಂಥದ್ದು ಏನಾದ್ರ ಇಲ್ಲ, ಓಪನ್ ಮಾಡಿದ್ವಿ, ಓಪನ್ ಮಾತುಕತೆ ಆಗಿದೆ ಅಷ್ಟೇ.
ಹಾಂ ಸರ್
ಸರ್ ಈಗ ಬೆಳಗಾವಿ ಜಿಲ್ಲೆ ವಿಭಜನೆ
ಸರ್ ಅಧಿಕಾರ ಹಂಚಿಕೆ ವಿಚಾರವಾಗಿ ಏನಾದ್ರು ಚರ್ಚೆ ಆಗಿದೆ ಸರ್?
ಅಣ್ಣ ಕೇಬಲ್ ರೀ
ವಿಚಾರವಾಗಿ ಕನ್ನಡ ಸಂಘಟನೆಗಳು ವಿಭಜನೆ ಮಾಡಬಾರ್ದು ಅನ್ನುವಂಥದ್ದು ಇದೆ.
ಸರ್ ತಲೆ ತಲೆ ಹಿಂದೆ ಮಾಡ್ರಿ.
ಅವ್ರ ಜೊತೆ ಏನಾದರೂ ಸಭೆ ಮಾಡ್ತೀರಾ?
ಆರಾಮ್ ಡೌನ್ ಆರಾಮ್.
ಅದನ್ನ ಅವರು ಸಿ ಎಂ ಅವ್ರು ಅವ್ರು ಮೀಟಿಂಗ್ ಮಾಡ್ಬೇಕು, ಅವ್ರು ತಮ್ಮ ಅಭಿಪ್ರಾಯ ಅವ್ರಿಗೆ ಹೇಳಬೇಕು. ಅಂದ್ರೆ ಅವ್ರು ಏನು ಅಂತಿಮ ನಿರ್ಧಾರ ಏನು ಮಾಡ್ತಾರೆ ಕಾದು ನೋಡೋಣ ಅಷ್ಟೇ
ಸರ್, ಈಗ ಸಿ ಎಂ ಡಿ ಸಿ ಎಂ ವಿಚಾರ ಈಗ ಅಧಿವೇಶನದವರೆಗೂ ತಾತ್ಕಾಲಿಕ ಬ್ರೇಕ್ ಮಾತ್ರ ಸರ್ ಅದು ಮತ್ತೆ ಮುಂದೆ.
ಇಲ್ಲ ಅದನ್ನ ಹೇಳಲ್ಲ. ಅದು ಸಹ ನಾವು ತಾತ್ಪರ್ಕಿಲ್ಲ ಅದು ಈಗ ಈ ಸದ್ಯಕ್ಕಂತ ಈ ಆ ಸಬ್ಜೆಕ್ಟ್ ಇಲ್ಲವೇ ಅಲ್ಲಿ ಕ್ಲೋಸ್
ಸರ್ ಈಗ ತಾವು ಕೆ ಪಿ ಸಿ ಸಿ ಅಧ್ಯಕ್ಷರು ಯಾವಾಗ ಆಗ್ತಾರೆ
ಈಗ ಹೇಳಿದಲ್ಲ, ಯಾವುದೂ ಈಗಿಲ್ಲ. ಚರ್ಚೆ ಬಂದಾಗ ನೋಡೋಣ, ಅದ್ರ ಬಗ್ಗೆ ಹೇಳಿದ್ವಿ. ಚರ್ಚೆ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
Okay okay sir.
ಸ್ವಲ್ಪ ದಾರಿ ದಾರಿ.